ಏನು ಕಮೆಂಟ್ ಮಾಡೋಕ್ಕಾಗಲ್ಲ, ಅದನ್ನು ಗೌರವಿಸ್ಬೇಕು, ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಹೀಗಾಗಿ ಅದ್ರ ಬಗ್ಗೆ ನಾನೇನು ಮಾತಾಡೋಕ್ಕೆ ಇಷ್ಟಪಡೋಂಗಿಲ್ಲ. ಇವರೆಲ್ಲ ಸಿದ್ದರಾಮಯ್ಯವ್ರ ಬಗ್ಗೆ ಮಾತಾಡ್ತಾರಲ್ಲ, ಅವಾಗ ನಮಗೆ ನೋವಾಗತ್ತ. ಇವರೆಲ್ಲ ದೊಡ್ಡ ದೊಡ್ಡ ಕಳ್ತನ ಮಾಡಿ ಜೈಲಿಗೆ ಹೋಗಿ ಬಂದಂಥವ್ರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡೋದನ್ನ ಮೊದಲು ನಿಲ್ಲಿಸ್ಬೇಕಂತ ನಾವು ವಿನಂತಿ ಮಾಡ್ಕೊಂತೀವಿ.
ಸರಿ, ಯತ್ನಾಳ್ ಅವರು ಹೇಳ್ತಿದ್ರು, ವಿಜೇಂದ್ರ ಅವರು ಸಿಎಂ ಆಗೋದಕ್ಕೆ ದುಡ್ಡು ಕೂಡಿಟ್ಟಿದ್ದಾರೆ ಅಂತ.
ಸರಿ, ಹಿಂದಿನ ಸರ್ಕಾರದೊಳಗೂ ಬೊಮ್ಮಾಯರಾಗ್ಬೇಕಾತಂದ್ರೆ ಕನಿಷ್ಠ 1,000 2,000 ಕೋಟಿ ವ್ಯವಹಾರ ಆದ ಮೇಲೆ ಮುಖ್ಯಮಂತ್ರಿ ಆಗ್ಯಾರಂತ ಹಿಂದಿನೂ ಹೇಳಿದ್ರು. ಬಿಜೆಪಿ ಸರ್ಕಾರದಾಗ ಎಂದೂ ಜನರಿಂದ ಆಯ್ಕೆ ಆದಂಥ ಸರ್ಕಾರ ಎಂದೂ ಮಾಡಿಲ್ಲ. ಹಿಂದೆ ನಾವು ಇಂಡಿಪೆಂಡೆಂಟ್, ನಾನು ಗೆದ್ದಿದ್ದೆ, ನಾವು 5 ಮಂದಿ ಹೋಗಿ ಸರ್ಕಾರ ಮಾಡಿದ್ವಿ, ನಮ್ಮನ್ನು ಅನರ್ಹ ಮಾಡಿದರು. ಅದಾದ ಮೇಲೆ ಆಪರೇಷನ್ ಕಮಲ ಮಾಡಿ ಮತ್ತೆ ಸರ್ಕಾರ ಮಾಡಿದರು. ಸರ್ಕಾರ ಮಾಡಿ ಅವ್ಯವಹಾರ ಏನು ಮಾಡ್ಬೇಕಾಗೈತಿ ಎಲ್ಲ ಮಾಡಿ ಈಗ ಮನೆಗೆ ಕಳಿಸ್ಯಾರ ಈ ರಾಜ್ಯದ ಜನರು. ಇನ್ನೂ ಸಮಾಧಾನ ಕುಂದ್ರಂತ ಅವಶ್ಯಕ ಆಗ್ತಾ ಇಲ್ಲ ಅವ್ರಿಗೆ. ಸುಮ್ಮನೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಇಲ್ಲ ಇಲ್ಲ ಸಲ್ಲದ ಆರೋಪವನ್ನು ಮಾಡುವಂಥ ಕೆಲಸ. ಮೂಡಾದ ಬಗ್ಗೆ ಮಾತಾಡ್ತಾರೆ, ಮೂಡಾದ ಬಗ್ಗೆ ಮೂಡಾದ ಅವ್ರಿಗೆ ಹಂಚಿಕೆ ಆದ ಮುಖ್ಯಮಂತ್ರಿಗಳೇ ಇದ್ದಿದ್ದಿಲ್ಲ, ಅಧಿಕಾರದಾಗೇ ಇದ್ದಿದ್ದಿಲ್ಲ, ಅವ್ರ ಕಡಿತಕ್ಕೂ ಸೈನ್ ಮಾಡಿಲ್ಲ. ಕೋರ್ಟ್ ಹೇಳಿದೆ, ಕೋರ್ಟ್ ಹೇಳಿದಕ್ಕೆ ನಾವು ಗೌರವಿಸ್ತೀವಿ, ಅದಕ್ಕೆ ತನಿಖೆ ಆಗಲಿ, ತನಿಖೆ ಆದಮೇಲೆ ಏನು ಶಿಕ್ಷೆ ಆಗತ್ರೂ ನಾವು ಕೋರ್ಟನ್ನು ಗೌರವಿಸೋದು ನಮ್ಮ ಕರ್ತವ್ಯ, ನಮ್ಮ ಧರ್ಮ.
ಅಂದ್ರೆ ಶಾಸಕರ ಖರೀದಿ ಅಂತ ಸರ್ ಮತ್ತೆ.
ನಿಶ್ಚಿತವಾಗಲೂ ಯಾವ ಹಿಂದೆ ಖರೀದಿ ಆಗಿದ್ರೆ ಈಗ 136 ಶಾಸಕರೊಳಗೆ ಯಾರೂ ಖರೀದಿ ಆಗಂತ ಪ್ರಶ್ನೆ ಇಲ್ಲ, ಖರೀದಿ ಆಗೋದು ಇಲ್ಲ. ಅದನ್ನ ಕನಸು ಕಾಣೋದು ಮಾತ್ರ ಬಿಜೆಪಿ ಅವರು. ಸರ್ಕಾರನಾಗಲ್ಲ, ನಮ್ಮ ಸರ್ಕಾರ ಕೆಡವಕ್ಕಾಗಲ್ಲ. ಸಿದ್ದರಾಮಯ್ಯನವರು ಗಟ್ಟಿಯಾಗಿರ್ತಾರೆ. 136 ಮಂದಿ ಸಚಿವರು, ಇದು ಶಾಸಕರು 136 ಶಾಸಕರು ಮತ್ತು ಸಚಿವರು ಮತ್ತು ಹೈಕಮಾಂಡ್ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗಿದೆ. ಸಿದ್ದರಾಮಯ್ಯವರ ಆಡಳಿತದಿಂದ ಇಡೀ ರಾಜ್ಯದ ಬಡವರಿಗೆ, ಸಾಮಾನ್ಯ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಸಿದ್ದರಾಮಯ್ಯವರು ಟಾರ್ಗೆಟ್ ಮಾಡಿ ರಾಜಕಾರಣ ಮಾಡ್ತಾ ಇದ್ದಾರೆ. ಇದಕ್ಕೆ ರಾಜಕೀಯವಾಗಿ ಉತ್ತರವನ್ನು ಕೊಡ್ತೀವಿ.
ಯತ್ನಾಳ್ ಹೇಳಿಕೆ ಬಗ್ಗೆ
ನಮಗದರ ಅವಶ್ಯಕತೆ ಇಲ್ಲ. ಯತ್ನಾಳ್ ಅವರೇ, ದಯಮಾಡಿ ನಾ ಕಾಂಗ್ರೆಸ್ಸಿಗೆ ದುಡ್ಡು ಖರ್ಚು ಮಾಡಿ ಶಾಸಕರನ್ನ ಖರೀದಿ ಮಾಡೋಂಥ ಅವಶ್ಯಕತೆ ಕಾಂಗ್ರೆಸ್ಸಿಗಿಲ್ಲ. ಏನಾದರೂ ಇದ್ರೆ ಸಿದ್ದರಾಮಯ್ಯನವ್ರಿಗೆ ಅಂತ ಅವಶ್ಯಕತೆ ಇಲ್ಲ. ಏನಾದರೂ ಇದ್ರೆ ಅದು ಬಿಜೆಪಿ ಅವರಿಗೆ, ಯತ್ನಾಳ್ ಅವ್ರಿಗೆ ಇರ್ಬೋದು, ನಮಗಂತೂ ಇಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.